ಹಾಯ್ ಫ್ರೆಂಡ್ಸ್, ಇವತ್ತು ಇದೊಂದು ತಾಯಿ ಮಗುವಿನ ಚಿತ್ರ. ಈ ದಿನ ಬಂದು ನಾವು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. 10th class ಮಕ್ಕಳಿಗೆ ಇಲಿ ಜ್ವರದ ಬಗ್ಗೆ ಪ್ರಬಂಧ ಬರೆಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆಸ್ಪತ್ರೆ ಕಡೆಯಿಂದ ನಾನು ಮತ್ತು ನಮ್ಮ ಸಿಸ್ಟ್ರು ಹೋಗ್ತಾ ಇದ್ದೀವಿ. ಹೋಗಿ ಪ್ರಬಂಧ ಬರೆಸ್ಲಿಕ್ಕೆ ಕ್ಲಾಸಸ್ ಮಾಡಬೇಕು ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಕ್ಲಾಸ್ ತಗೊಂಡು ನಮ್ಮ ಸಿಸ್ಟ್ರು ಅದ್ರ ಲಕ್ಷಣದ ಬಗ್ಗೆ ಮತ್ತು ಹರಡುವುದು ಹೇಗೆ ಅಂತ ಎಲ್ಲ ಹೇಳ್ಕೊಡ್ತಿದ್ದಾರೆ. ಇಲಿ ಜ್ವರ ಅಂತ ಅಂದರೆ ಇಲಿ ಕಚ್ಚೋದ್ರಿಂದ ಬರೋ ರೋಗ ಅಲ್ಲ ಅದು. ನಾವು ಮನೇಲಿ ಏನು ಪ್ರಾಣಿಗಳು ಸಾಕ್ತೀವಿ, ಬೆಕ್ಕು, ಹಸು, ನಾಯಿ, ಕುದುರೆ, ಇನ್ನಿತರೆ ಪ್ರಾಣಿಗಳು ಏನು ಸಾಕ್ತೀವಿ, ಆ ಪ್ರಾಣಿ ಬಾಯಲ್ಲಿ ಲಾಲಾರಸ ಬರುತ್ತಲ್ಲ, ಅದು ನಾವು ಅದರಿಂದ ಹರಡುತ್ತೆ ಈ ಇಲಿ ಜ್ವರ. ಇದರ ಲಕ್ಷಣಗಳು ಮೈಕೈ ನೋವು, ಜ್ವರ, ವಾಂತಿ, ಇನ್ನಿತರ ಲಕ್ಷಣಗಳು ಕಂಡುಬರುತ್ತೆ. ಹತ್ತಿರದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದಾಗಿದ್ಮೇಲೆ ಪ್ರಬಂಧ ಬರೆಸ್ತಾ ಇದ್ದೀವಿ ಮಕ್ಕಳಿಗೆ. ಕಾಲಿಗೆ, ಕೈಗಳಿಗೆ ಮತ್ತು ನಾವು ಕಾಲು ಚಪ್ಪಲಿ ಹಾಕ್ತಾನೆ ಹಾಗೆ ಹೋಗ್ತಾ ಇದ್ದಾಗ ಕಾಲುಗಳಿಗೇನಾದರೂ ಟಚ್ ಆದರೆ ಅದರಿಂದ ಆ ರೋಗಗಳು ಹರಡುತ್ತೆ ಅಂತ ಹೇಳ್ತಾ ಇದ್ದೀವಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾವ ರೀತಿ ಸ್ವಚ್ಛವಾಗಿರಬೇಕು ಅಂತ ಹ್ಯಾಂಡ್ ವಾಶ್ಗಳ ವಿಧಾನಗಳ ಬಗ್ಗೆ ತಿಳಿಸ್ಕೊಡ್ತಿದ್ದಾರೆ. ಬೇರೆ ಕಡೆ ಕೆಲಸ ಮಾಡಿ ಬಂದಿರ್ತಾರೆ, ಕೈ ಕಾಲುಗಳನ್ನು ಹೇಗೆ ಯಾವ ರೀತಿ ವಾಶ್ ಮಾಡ್ಕೋಬೇಕು, ಮನೆ ಸುತ್ತಮುತ್ತ ಹೇಗೆ ಪರಿಸರನ ಸ್ವಚ್ಛತೆಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದಾರೆ. ಅಷ್ಟು ಕೊನೆವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ friends. Thank you for watching.